ಕೇಂದ್ರ ಸಚಿವೆಯಾಗಿ ಯಶಸ್ವಿ ಆಡಳಿತ ನಡೆಸಿದ ಮಹಿಳಾ ರಾಜಕಾರಣಿ ಸ್ಮೃತಿ ಇರಾನಿ ಈಗ ಮತ್ತೆ ನಟನೆ ಕಡೆಗೆ ಒಲವು ತೋರಿದ್ದಾರೆ. ಮಾಡೆಲಿಂಗ್ ಮೂಲಕ ವೃತ್ತಿ ಜೀವನ ಆರಂಭಿಸಿದ್ದ ಅವರು ಧಾರಾವಾಹಿ ಮೂಲಕ ಮನೆ ಮಾತಾಗಿದ್ದರು. ಈಗ ಮತ್ತೆ ಧಾರಾವಾಹಿಯಲ್ಲಿ ನಟಿಸುವುದಕ್ಕೆ ಮುಂದಾಗ್ತಿದ್ದಾರೆ. ಹಿಂದಿ ಧಾರಾವಾಹಿಗಳಲ್ಲಿ ನಟನೆ ಆರಂಭಿಸಿದ್ದವರು ಮನೆ ಮಾತಾದರು. ಈಗ ಮತ್ತೆ ಭಾಗ 2ನಲ್ಲಿ ನಟಿಸೋದಕ್ಕೆ ಮುಂದಾಗಿದ್ದಾರೆ. ಕ್ಯೂಂಕಿ ಸಾಸ್ ಬಿ ಕಭಿ ಬಹು ಥಿ ಧಾರಾವಾಹಿ ಮತ್ತೆ ಆರಂಭ ಆಗ್ತಾ ಇದೆ. 25 ವರ್ಷಗಳ ಹಿಂದೆ ಆಗಿರುವಂತಹ ಸೀರಿಯಲ್ ಮತ್ತೆ ಈಗ ಭಾಗ 2 ಬರ್ತಾ ಇದೆ. ಇದರಲ್ಲಿ ನಟಿಸೋದಕ್ಕೆ ಸ್ಮೃತಿ ಇರಾನಿ ಒಪ್ಕೊಂಡಿದ್ದಾರೆ. ಈಗ ಅವರ ಫಸ್ಟ್ ಲುಕ್ ಕೂಡ ಹೊರಬಿದ್ದಿದೆ. ಇದು ಭಾರಿ ವೈರಲ್ ಕೂಡ ಆಗ್ತಾ ಇದೆ. ಆ ಧಾರಾವಾಹಿಯಲ್ಲಿ ತುಳಸಿ ಪಾತ್ರದಲ್ಲಿ ಸ್ಮೃತಿ ಇರಾನಿಯವರು ಕಾಣಿಸ್ಕೊಂಡಿದ್ದರು ಹಿಂದೆ. ಅದೇ ಪಾತ್ರವನ್ನು ಈಗ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇದಾದ ಬಳಿಕ ಅವರು ತುಳಸಿ ಅಂತಲೇ ಅವರನ್ನು ಕರೀತಾ ಇದ್ರು. ಬಳಿಕ ಈಗ ಅವರು ಚುನಾವಣೆ ಕಣಕ್ಕೆ ಎಂಟ್ರಿ ಕೊಟ್ಟು, ಅಂದರೆ ರಾಜಕಾರಣಕ್ಕೆ ಬಂದಿರೋದ್ರಿಂದ ವಿಧಾನಸಭೆಗೆ ಆಯ್ಕೆಯಾದ ಪರಿಣಾಮ ಅವರು ಧಾರಾವಾಹಿಯಿಂದ ಹೊರಬರಬೇಕಾಯಿತು. ಆದರೆ ಹಲವು ವರ್ಷಗಳ ಬಳಿಕ ಈಗ ಅದೇ ಧಾರಾವಾಹಿ ಪುನಃ ಆರಂಭ ಆಗ್ತಾ ಇದೆ. ಹಾಗೆ ತುಳಸಿ ಪಾತ್ರಧಾರಿಯಾಗಿ ಸ್ಮೃತಿ ಇರಾನಿಯವರು ಮತ್ತೆ ಬಣ್ಣ ಹಂಚೋದಕ್ಕೆ ರೆಡಿಯಾಗಿದ್ದಾರೆ. ಪ್ರಸ್ತುತ ಸಕ್ರಿಯ ರಾಜಕಾರಣದಲ್ಲಿದ್ದಾರೆ ಸ್ಮೃತಿ ಇರಾನಿಯವರು. ಧಾರಾವಾಹಿಯಲ್ಲಿ ನಟಿಸೋದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಕಿರುತೆರೆ ಕ್ವೀನ್ ಅಂತ ಹೆಸರಾಗಿರುವ ಏಕ್ತಾ ಕಪೂರ್ ಈ ಧಾರಾವಾಹಿಯ ನಿರ್ಮಾಪಕರಾಗಿದ್ದಾರೆ. ಇನ್ನು 2000ನೇ ಇಸ್ವಿಯಲ್ಲಿ ಆರಂಭಗೊಂಡಿದ್ದಂತಹ ಈ ಸೀರಿಯಲ್ನಲ್ಲಿ ನಟಿಸೋದಕ್ಕೆ ಒಂದು ಎಪಿಸೋಡ್ಗೆ ಸ್ಮೃತಿ ಇರಾನಿಯವರು ಸುಮಾರು 1800 ರೂಪಾಯಿ ಸಂಭಾವನೆ ಪಡೀತಾ ಇದ್ರಂತೆ ಆಗ, ಅಂದರೆ 2000ನೇ ಇಸ್ವಿಯಲ್ಲಿ. ಆ ಸೀರಿಯಲ್ನಲ್ಲಿ ನಟಿಯಾಗಿ ಅವರು ಕಾಣಿಸ್ಕೊಂಡಿದ್ದರು. ಹಾಗೆ ಆ ಕಾಲಕ್ಕೆ 1800 ರೂಪಾಯಿ ಅಂದರೆ ಬಹಳ ದೊಡ್ಡ ಸಂಭಾವನೆ, ಬಹಳ ದೊಡ್ಡ ಒಂದು ಅಮೌಂಟೇ ಆಗಿರುತ್ತೆ. ಆದರೆ ಈಗ ಮತ್ತೆ ಹೊಸದಾಗಿ ಆರಂಭ ಆಗ್ತಾ ಇರುವಂತಹ ಸೀರಿಯಲ್ನ ಪ್ರತಿ ಸಂಚಿಕೆಗೆ ಅವರು ಬರೋಬ್ಬರಿ 14 ಲಕ್ಷ ರೂಪಾಯಿ ಸಂಭಾವನೆಯನ್ನು ಪಡೀತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಸೀರಿಯಲ್ ಸ್ಟಾರ್ ಪ್ಲಸ್ ವಾಹಿನಿಯಲ್ಲಿ ಇದೇ ಜುಲೈ 29ನೇ ತಾರೀಕಿನಂದು ರಾತ್ರಿ 10:30ಕ್ಕೆ ಸ್ಟಾರ್ ಪ್ಲಸ್ನಲ್ಲಿ ಪ್ರಸಾರ ಆಗೋದಕ್ಕೆ ರೆಡಿ ಆಗ್ತಾ ಇದೆ. ಈ ಸೀರಿಯಲ್ಗೆ ವರ್ಷಗಳಿಂದಲೂ ಅಭಿಮಾನಿಗಳು ಇದ್ದಾರೆ. ಬಹಳ ವರ್ಷಗಳಿಂದ ಹಳೇ ಸೀರಿಯಲ್ ಆವಾಗ ನೋಡ್ಕೊಂಡು ಬಂದಿರೋದು ಈಗಲೂ ನೋಡಬೇಕು ಅನ್ನುವಂಥ ಅಭಿಮಾನಿಗಳು ಬಹಳಷ್ಟಿದ್ದಾರೆ. ಹಾಗೆ ಹಲವರು ಈ ಸೀರಿಯಲ್ಗೋಸ್ಕರ ಕಾಯ್ತಾ ಇದ್ದಾರೆ ಕೂಡ, ಪಾರ್ಟ್ 2 ಯಾವಾಗ ಬರುತ್ತೆ ಅಂತ. ಅಲ್ಲದೆ ಆ ಕಾಲದಲ್ಲಿ ನಂಬರ್ 1 ಸೀರಿಯಲ್ ಅನ್ನುವಂಥ ಖ್ಯಾತಿಯು ಕೂಡ ಈ ಒಂದು ಸೀರಿಯಲ್ ಕಾರಣ ಆಗಿತ್ತು. ಸ್ಮೃತಿ ಇರಾನಿ ಆರಂಭದಲ್ಲೇ ಸೀರಿಯಲ್ ನಟಿಯಾಗಿ ಗುರುತಿಸಿಕೊಂಡವರಲ್ಲ. ಅಂದರೆ ಅವರು ಸೀರಿಯಲ್ಗೋಸ್ಕರನೇ ಆ್ಯಕ್ಟಿಂಗ್ ಮಾಡಬೇಕೆ ಅಂತ ಬಂದವರಲ್ಲ. ತಮ್ಮ ಚಿಕ್ಕ ವಯಸ್ಸಲ್ಲಿ ಅವರು ಮಾಡ್ಲಿಂಗ್ ಕ್ಷೇತ್ರದಲ್ಲಿ ಏನಾದರೂ ಒಂದು ಹೆಸರು ಮಾಡಬೇಕು ಅಂತ ಮುಂಬೈ ಕಡೆಗೆ ಬಂದವರು.
1998ರಲ್ಲಿ ಮಿಸ್ ಇಂಡಿಯಾ ಸ್ಪರ್ಧೆಯಲ್ಲಿ ಫೈನಲ್ಗೆ ಅವರು ಕಾಲಿಟ್ಟಿದ್ರು. ಅದಾದ ಬಳಿಕ ಅವರು ಎಲ್ರಿಗೂ ಪರಿಚಿತರಾಗ್ತಾರೆ. ಅಂದರೆ ಮಿಸ್ ಇಂಡಿಯಾ ಫೈನಲ್ ಬಂದ ನಂತರ ಅವರು ದೊಡ್ಡ ಹೆಸರನ್ನು ಮಾಡ್ತಾರೆ. ಅದಾದ ನಂತರ ಧಾರಾವಾಹಿ ಕಡೆಗೆ, ಅಂದರೆ ಆಟೋಮೆಟಿಕ್ಲಿ ಅವರಿಗೆ ಧಾರಾವಾಹಿ ಕಡೆಗೆ, ಆ್ಯಕ್ಟಿಂಗ್ ಕಡೆಗೆ ಒಲವು ಹುಟ್ಕೊಳ್ಳುತ್ತೆ. ಬಳಿಕ ಅಲ್ಲಿ ಏಕ್ತಾ ಕಪೂರು ಒಂದು ನಿರ್ಮಾಣ ಮಾಡ್ತಾ ಇರುವಂತಹ ಕ್ಯೂಂಕಿ ಸಾಸ್ ಬಿ ಕಭಿ ಬಹು ಥಿ ಸೀರಿಯಲ್ ಆಡಿಷನ್ ಕರೆದಿದ್ರು. ಆ ಆಡಿಷನ್ಗೆ ಈ ಸ್ಮೃತಿ ಇರಾನಿಯವರು ಹೋಗ್ತಾರೆ, ಅಲ್ಲಿ ಆಯ್ಕೆ ಆಗ್ತಾರೆ. ಆ ಮೈನ್ ಕ್ಯಾರೆಕ್ಟರ್ ಏನಿದೆ ಅದಕ್ಕೆ ಆಯ್ಕೆ ಆಗ್ತಾರೆ, ತುಳಸಿ ಪಾತ್ರಕ್ಕೆ ಆಯ್ಕೆ ಆಗ್ತಾರೆ. ಆ ತುಳಸಿ ಪಾತ್ರದಲ್ಲಿ ಮಿಂಚ್ತಾರೆ, ದೊಡ್ಡ ಹೆಸರನ್ನು ಕೂಡ ಮಾಡ್ತಾರೆ. ಇದಾದ ಬಳಿಕ ವರ್ಷಗಳ ಕಾಲ ಈ ಸೀರಿಯಲ್ ಜನಮನ್ನಣೆ ಗಳಿಸಂದರೆ ಭಾಳ ವರ್ಷ ಈ ಸೀರಿಯಲ್ ನಡ್ಕೊಂಬರುತ್ತೆ, ಎಲ್ಲ ಒಳ್ಳೆ ಹೆಸರು ಮಾಡುತ್ತೆ. ಆದರೆ ಸ್ಮೃತಿ ಇರಾನಿಯವರು ರಾಜಕಾರಣಕ್ಕೆ ಹೋಗ್ತಾರೆ, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ, ಅವರಲ್ಲಿ ಜಯಗಳಿಸ್ತಾರೆ ಚುನಾವಣೆಯಲ್ಲಿ. ಹಾಗಾಗಿ ಸೀರಿಯಲ್ ನಟನೆಯನ್ನು ಕೈ ಬಿಟ್ಟುಬಿಡ್ತಾರೆ. ಯಾಕಂದರೆ ಕಂಟಿನ್ಯೂ ಮಾಡೋದಕ್ಕೆ ಆಗೋದಿಲ್ಲ, ಹಾಗಾಗಿ ಅವರು ಕೈ ಬಿಟ್ಟುಬಿಡ್ತಾರೆ. ಅದಾದ ನಂತರ ಅವರು ಸೀರಿಯಲ್ ನಟನೆಗೆ ಈಗ ಮತ್ತೆ ಮರಳಿದ್ದಾರೆ, ಮತ್ತೆ ಬಣ್ಣ ಹಚ್ಚೋದಕ್ಕೆ ರೆಡಿಯಾಗಿದ್ದಾರೆ. ಅದು ಕೂಡ 25, 24 ವರ್ಷದ ಬಳಿಕ. 2000ನೇ ಇಸ್ವಿಯಲ್ಲಿ ಬಂದಂಥದ್ದು ಈಗ 2025ರಲ್ಲಿ ಬರ್ತಾ ಇದೆ. 25 ವರ್ಷ ಆಯಿತು. ದಶಕದ ಬಳಿಕ ಮತ್ತೆ ಅವರು ಕಿರುತೆರೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಈಗ ನೆಕ್ಸ್ಟು ಆಮೇಲೆ ಬಹಳಷ್ಟು ಜನ ಹೇಳ್ಕೊಳ್ತಾ ಇದ್ದಾರೆ, ಇತ್ತೀಚೆಗೆ ಅವರು ಕೆಲವು ರಾಜಕಾರಣದಲ್ಲಿ ಒಂದಷ್ಟು ಹಿನ್ನಡೆಯನ್ನು ಅನುಭವಿಸಿದ್ರು ಇರೋದರಿಂದ ಒಂದಷ್ಟು ಜನ ಅವರಿಗೆ ಟೀಕೆ ಮಾಡೋದಕ್ಕೆ ಶುರು ಮಾಡಿದರು. ಆ ಟೀಕೆಗೆ ಆ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಏನಂತಂದರೆ, ನಾನೊಬ್ಬ ರಾಜಕಾರಣಿ, ಹಾಗಾಗಿ ನಾನು ಯಾವತ್ತೂ ಕೆಳಗೆ ಬೀಳೋದಿಲ್ಲ. ನಾನೊಬ್ಬರು ಫುಲ್ ಟೈಮ್ ಪೊಲಿಟಿಷಿಯನ್, ಅಂದರೆ ಫುಲ್ ಟೈಮ್ ನಾನು ಆ್ಯಕ್ಟರ್ ಅಲ್ಲ, ಫುಲ್ ಟೈಮ್ ಪೊಲಿಟಿಷಿಯನ್. ಈ ಆ್ಯಕ್ಟಿಂಗ್ ಅನ್ನೋದು ಪಾರ್ಟ್ ಟೈಮ್ ಅಷ್ಟೇ ನನಗೆ ಅಂತ ಸ್ಮೃತಿ ಇರಾನಿಯವರು ಹೇಳ್ಕೊಂಡಿದ್ದಾರೆ. ಅಂದರೆ ಭಾಳಷ್ಟು ಜನ ಟೀಕೆ ಮಾಡ್ತಾರೆ, ಡೈರೆಕ್ಟಾಗಿ ಇನ್ನು ಪುನಃ ವಾಪಸ್ ಅವರು ಆ್ಯಕ್ಟಿಂಗ್ ಕಡೆ ಹೋಗ್ತಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ಈಗ ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗೆ ಇನ್ನೂ ಮುಂದುವರಿಸ್ತಾ ಹೇಳ್ತಾರೆ, ನಟನೆ ಹಾಗೂ ರಾಜಕಾರಣ ಎರಡನ್ನೂ ಜೊತೆ ಜೊತೆಯಾಗಿ ನಿಭಾಯಿಸೋದಾಗಿಯೂ ಕೂಡ ಅವರು ಹೇಳ್ತಾರೆ. ಆಮೇಲೆ ಬೇರೆ ರಾಜಕೀಯ ಮುಖಂಡರು ಅಂದರೆ ಭಾಳಷ್ಟು ಜನ ರಾಜಕಾರಣದಲ್ಲಿ ಇದ್ದಾರಲ್ಲ, ಅವರೆಲ್ಲರೂ ಕೂಡ ಪಾರ್ಟ್ ಟೈಮ್ ಆಗಿ ಬೇರೆ ಬೇರೆ ಕೆಲಸ ಮಾಡ್ತಾ ಇದ್ದಾರೆ. ಕೆಲವರು ಲಾಯರ್ ಆಗಿದ್ದಾರೆ, ಇನ್ನು ಕೆಲವರು ಪಾರ್ಟ್ ಟೈಮ್ ಟೀಚರ್ಗಳಾಗಿ ವರ್ಕ್ ಮಾಡ್ತಾ ಇದ್ದಾರೆ, ಇನ್ನು ಕೆಲವರು ಪಾರ್ಟ್ ಟೈಮ್ ಪತ್ರಕರ್ತರಾಗಿದ್ದಾರೆ. ಇನ್ನು ಅವರಂತೆ ನಾನು ಕೂಡ ಪಾರ್ಟ್ ಟೈಮ್ ನಟಿ ಆಗಿದ್ದೀನಿ. ಬೇರೆ ಕೆಲಸದಲ್ಲಿ ಅಂದರೆ ನಾನು ಇದನ್ನು ಹಲವು ಬಾರಿ ಮಾಡಿದ್ದೀನಿ, ಅಂದರೆ ನಟನೆ ಮಾಡಿದ್ದೀನಿ. ಹಾಗಾಗಿ ಇದನ್ನು ನಾನು ಒಪ್ಕೊಳ್ಳೋದೇ ನಂಗೆ ಕಷ್ಟ ಅಲ್ಲ ಇದು ಅಂತ ಹೇಳಿದ್ದಾರೆ. ಮತ್ತು ಬೇರೆ ರಾಜಕಾರಣಿಗಳು ಪಾರ್ಟ್ ಟೈಮ್ ಬೇರೆ ಬೇರೆ ಕೆಲಸ ಮಾಡ್ತಾರಲ್ಲ, ಅವ್ರಿಗೂ ನನಗೂ ಇರೋ ವ್ಯತ್ಯಾಸ ಅಂದರೆ ಅವರಿಗೆ ಕ್ಯಾಮರಾಮ್ಯಾನ್ ಇರಲ್ಲ, ಮೇಕಪ್ ಆರ್ಟಿಸ್ಟ್ ಇರಲ್ಲ, ಸ್ಕ್ರಿಪ್ಟ್ ರೈಟರ್ ಇರೋದಿಲ್ಲ. ಬಟ್ ಇಲ್ಲಿ ಆ್ಯಕ್ಟಿಂಗ್ ಮಾಡುವಾಗ ಇದೆಲ್ಲವೂ ಕೂಡ ಇರುತ್ತೆ ಅಷ್ಟೇ ಅಂತ ಒಂದು ಸಂದರ್ಶನದಲ್ಲಿ ಅವರು ಹೇಳ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಈಗ 25 ವರ್ಷದ ನಂತರ ನಂಬರ್ 1 ಆಗಿರುವಂಥ, ಹಿಂದೆ ನಂಬರ್ 1 ಆಗಿರುವಂಥ ಸೀರಿಯಲ್ ಏನು ಪಾರ್ಟ್ 2 ಈಗ ಮತ್ತೆ ಬರ್ತಾ ಇದೆ. ಜುಲೈ ತಿಂಗಳ ಕೊನೆ ಭಾಗದಲ್ಲಿ ರಾತ್ರಿ 10:30ಗೆ ಪ್ರತಿದಿನ ಬರುತ್ತೆ. ಹಾಗಾಗಿ ಆ ಒಂದು ಸೀರಿಯಲ್ಗೆ ಸಾಕಷ್ಟು ಜನ ಅಭಿಮಾನಿಗಳಿದ್ದಾರೆ, ಕಾಯ್ತಾ ಇದ್ದಾರೆ. ಸ್ಮೃತಿ ಇರಾನಿ ಅವರ ಆ್ಯಕ್ಟಿಂಗನ್ನು ನೋಡೋದಕ್ಕೂ ಕೂಡ ಬಹಳ ವರ್ಷಗಳಾಗಿದೆ ಆ್ಯಕ್ಟಿಂಗ್ ಮಾಡಿ. ಈಗ ಅವರ ಆ್ಯಕ್ಟಿಂಗನ್ನು ನೋಡೋದಕ್ಕೂ ಕೂಡ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.